Rebel ಟಿವಿಗೆ ಸ್ವಾಗತ. ನಾನು ರೋಶ್ನಿ. ವೀಕ್ಷಕರೇ, ಇತ್ತೀಚೆಗೆ ಈ ಒಂದು ಡಿಜಿಟಲ್ ಅರೆಸ್ಟ್ ಇರಬಹುದು ಅಥವಾ ಈ ಸೈಬರ್ ವಂಚಕರ ಹಾವಳಿ ಏನಿದೆ ಅತಿ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಬಹು ವಿಶೇಷವಾಗಿ ಇವರು ರಾಜಕಾರಣಿಗಳನ್ನ ಅಥವಾ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನೇ ಇವರು ಟಾರ್ಗೆಟ್ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಮುಂದೊಂದು ದಿನ ಬಹುಶಃ ನಿಮಗೂ ಇದೇ ರೀತಿಯಾದಂತಹ ಕರೆಗಳು ಬರಬಹುದು ಅಥವಾ ನೀವು ಕೂಡ ಟಾರ್ಗೆಟ್ ಆಗಬಹುದು. ಆ ಒಂದು ಸಂದರ್ಭದಲ್ಲಿ ನೀವು ಏನ್ ಮಾಡ್ಬೇಕಾಗತ್ತೆ, ಆ ಹೇಗ್ ಮಾಡ್ಬೇಕಾಗತ್ತೆ ಎಲ್ಲವೂ ಕೂಡ ಈ ಒಂದು ವಿಡಿಯೋದಲ್ಲಿ ಇವತ್ತು ತಿಳಿಸ್ತಾ ಹೋಗ್ತೀನಿ. ನೋಡಿ, ಸೈಬರ್ ಕಳ್ಳರು ಅಮಾಯಕರನ್ನೇ ಅತಿ ಹೆಚ್ಚಾಗಿ ಟಾರ್ಗೆಟ್ ಮಾಡಿ ಮೋಸ ಮಾಡಿ ಹಣ ದೋಚ್ತಾ ಇದ್ದಾರೆ. ಜಗತ್ತಿನ ಮೂಲೆ ಮೂಲೆಯಲ್ಲೂ ಕೂಡ ಇದೇ ರೀತಿಯಾದಂತಹ ಸೈಬರ್ ವಂಚಕರ ಹಾವಳಿ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಡಿಜಿಟಲ್ ಕ್ರಾಂತಿ ನಡೆಯುತ್ತಿರುವಂತಹ ಭಾರತದಲ್ಲಿ ಸೈಬರ್ ಕಳ್ಳರು ಪ್ರತಿನಿತ್ಯ ಹಾವಳಿ ಮುಂದುವರಿಸ್ತಾನೆ ಇದ್ದಾರೆ. ಈ ರೀತಿ ಇದ್ದಾಗಲೇ ಭಾರತದಲ್ಲಿ ಸೈಬರ್ ವಂಚಕರ ಹಾವಳಿ ಮುಂದುವರಿತಾನೆ ಇದೆ. ಹೀಗೆಲ್ಲ ನಡೆಯುವಾಗ ಮತ್ತೊಂದು ಸ್ಫೋಟಕ ವಿಚಾರ ಬಯಲಾಗ್ತಾ ಇದೆ. ಫಿಶಿಂಗ್ ವಂಚನೆ ಜಾಲ ನಿಮ್ಮ ಇಮೇಲ್ ಒಳಗೆ ಮಾತ್ರವಲ್ಲ, ಬೇರೆ ಬೇರೆ ಮೂಲದಲ್ಲೂ ಕೂಡ ಇದೀಗ ಬೆರೆತು ಹೋಗ್ತಾ ಇದೆ. ಇಮೇಲ್ ಒಳಗಿನ ಸ್ಪ್ಯಾಮ್ ಫೋಲ್ಡರ್ ಹೊರತಾಗಿ ಸೈಬರ್ ಅಪರಾಧಿಗಳು ವಿಶ್ವಾಸಾರ್ಹ ಕಂಪನಿಗಳ ರೀತಿಯೇ ಕಾಣುವಂತಹ ಅಂತದ ವೆಬ್ಸೈಟ್ಗಳನ್ನ ರೆಡಿ ಮಾಡ್ತಾರೆ. ನಕಲಿ ಪೋರ್ಟಲ್ ಮತ್ತು ಮೊಬೈಲ್ ಅಪ್ಲಿಕೇಶನ್ಗಳ ಮೂಲಕ ನುಗ್ತಾ ಇದ್ದಾರೆ. ಅದರಲ್ಲೂ ಕೂಡ ರಿವಾರ್ಡ್ ಪಾಯಿಂಟ್ಸ್, ಶಾಪಿಂಗ್ ವೋಚರ್ ಅಥವಾ ಸೀಮಿತ ಅವಧಿಯ ಹೂಡಿಕೆ ವಿಚಾರ ಮುಂದೆ ಇಟ್ಟುಕೊಂಡು ಸಾಮಾನ್ಯರನ್ನ ತಮ್ಮತ್ತ ಆಕರ್ಷಿಸಿ ಮೋಸ ಮಾಡುವಂತಹ ಜಾಲ ಇದೀಗ ದಿಢೀರಾಗಿ ಅಲರ್ಟ್ ಆಗ್ತಾ ಇದೆ. ಒಂದೇ ಒಂದು ಕ್ಲಿಕ್ ಮೂಲಕವೇ ಜನರನ್ನ ಮೋಸ ಮಾಡ್ತಾ ಇದೆ ಸೈಬರ್ ಅಪರಾಧಿಗಳ ಈ ವಿಚಾರ ಸದ್ಯಕ್ಕೆ ಬಯಲಾಗ್ತಾ ಇದೆ. ಇನ್ನು ಕಳೆದ ಕೆಲ ತಿಂಗಳುಗಳಲ್ಲಿ ಈ ರೀತಿಯಾದಂತಹ ಹಲವು ಆಘಾತಕಾರಿ ಪ್ರಕರಣಗಳು ಬಯಲಿಗೆ ಬಂದಿರೋದು ಸಮಸ್ಯೆಯ ಪ್ರಮಾಣವನ್ನ ಎತ್ತಿ ತೋರಿಸ್ತಾ ಇದೆ. ಹೀಗಿದ್ದಾಗ ತಕ್ಷಣ ಸ್ಪಂದಿಸಿರುವಂತಹ ಗೃಹ ವ್ಯವಹಾರಗಳ ಸಚಿವಾಲಯ ಅಂದ್ರೆ ಎಂಎಚ್ಎ ಸಾರ್ವಜನಿಕರ ರಕ್ಷಣೆಗೆ ಸಲಹೆ, ಸಹಾಯವಾಣಿ ಮತ್ತು ಜಾಗೃತಿ ಅಭಿಯಾನವನ್ನ ಕೈಗೊಂಡು ತ್ವರಿತವಾಗಿ ಹೆಜ್ಜೆ ಹಾಕ್ತಾ ಇದೆ. ನೋಡಿ, ಈ ರೀತಿಯಾಗಿ ಅಂದ್ರೆ ಸೈಬರ್ ಕಳ್ಳರು ಹೇಗೆಲ್ಲ ವಂಚಿಸ್ತಾ ಇದ್ದಾರೆ ಅನ್ನೋದಕ್ಕೆ ಒಂದಷ್ಟು ಉದಾಹರಣೆಗಳು, ಎಕ್ಸಾಂಪಲ್ಸ್ಗಳು ನಮ್ಮ ಮುಂದೆ ಇದೆ. ಸಿಕಂದರಾಬಾದ್ನ ಹಿರಿಯ ನಾಗರಿಕರಿ ಒಬ್ಬರಿಗೂ ಕೂಡ ಇತ್ತೀಚೆಗೆ ಇದೇ ರೀತಿಯಾದಂತಹ ವಂಚನೆ ಮಾಡಿದ್ರು. ಸೈಬರ್ ವಂಚಕರು ಇಂಡಿಯನ್ ಆಯಿಲ್ ರಿವಾರ್ಡ್ ಪಾಯಿಂಟ್ಸ್ ಅವಧಿ ಮುಗಿಯಲಿದೆ ಅಂತ ಹೇಳಿ ಈ ರೀತಿಯಾದಂತಹ ಲಿಂಕ್ ಕಳಿಸಿದ್ರು ಸೈಬರ್ ವಂಚಕರು. ಇನ್ನು ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ವೋಚರ್ ನೀಡುವ ಆಮಿಷ ತೋರಿಸಿದ್ರು. ನಕಲಿ ವೆಬ್ಸೈಟ್ ಮೂಲಕ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ವೋಚರ್ ಆಸೆಯನ್ನ ತೋರಿಸಿ ಸುಮಾರು ಸಿಕಂದರಾಬಾದ್ನ ಹಿರಿಯ ನಾಗರಿಕರ ಒಬ್ಬರಿಗೆ ಒಂದು ಪಾಯಿಂಟ್ ಇಪ್ಪತ್ತೆಂಟು ಲಕ್ಷ ರೂಪಾಯಿವನ್ನ ವಂಚಿಸಿದ್ದಾರೆ ಎಂಬ ಆರೋಪವು ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ಈ ರೀತಿಯಾದಂತಹ ಬಹಳಷ್ಟು ಉದಾಹರಣೆಗಳು ಇದೆ. ಹೈದರಾಬಾದ್ ನಗರದಲ್ಲೂ ಕೂಡ ಇದೇ ರೀತಿ ಘಟನೆ ಒಂದು ನಡೆದಿದೆ. ಹೈದರಾಬಾದ್ನಲ್ಲಿ ಇತ್ತೀಚೆಗಷ್ಟೇ ಇಬ್ಬರು ಉದ್ಯೋಗ ಸಂಬಂಧಿತ ಫಿಶಿಂಗ್ ಹಗರಣದಲ್ಲಿ ಭಾರೀ ದೊಡ್ಡ ಪ್ರಮಾಣದಲ್ಲಿ ಹಣವನ್ನ ಕಳೆದುಕೊಳ್ತಾ ಇದ್ದಾರೆ. ವಂಚಕರು ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಮೂಲಕ ನೇಮಕಾತಿ ಮಾಡುವವರ ರೀತಿ ನಟನೆ ಮಾಡ್ತಿದ್ದಾರೆ. ಪ್ರೀಪೇಡ್ಸ್ ಉದ್ಯೋಗ ಹಾಗೂ ನಂಬಿಕೆ ಬೆಳೆಸಲು ಸಣ್ಣ ಪ್ರಮಾಣದಲ್ಲಿ ಆರಂಭಿಕ ಪಾವತಿ ಮಾಡ್ತಿದ್ದಾರೆ. ಆದ್ರೆ ಆ ನಂತರ ದೊಡ್ಡ ಮೊತ್ತವನ್ನ ನಕಲಿ ಖಾತೆಗಳಿಗೆ ವರ್ಗಾಯಿಸಲು ಹೇಳಿ ಮೋಸ ಮಾಡ್ತಿದ್ದಾರೆ. ಈ ರೀತಿಯಾಗಿ ಸುಮಾರು ಹನ್ನೊಂದು ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ. ಇನ್ನು ಸ್ಯಾಂಡಲ್ವುಡ್ ಸ್ಟಾರ್ ನಟ ಉಪೇಂದ್ರ ಹಾಗೂ ಅವರ ಪತ್ನಿ ಪ್ರಿಯಾಂಕಾಗೆ ಇತ್ತೀಚೆಗಷ್ಟೇ ಸೈಬರ್ ವಂಚಕರು ಹೌಸ್ ಅರೆಸ್ಟ್ ಮಾಡಿ ಲಕ್ಷಾಂತರ ರೂಪಾಯಿ ಲಪ್ಟಾಯಿಸಿಕೊಂಡ್ರು. ಇದರ ಬೆನ್ನಲ್ಲೇ ಚಿಕ್ಕಬಳ್ಳಾಪುರ ಬಿಜೆಪಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಪತ್ನಿ ಸಹ ಸೈಬರ್ ಅರೆಸ್ಟ್ಗೆ ಒಳಗಾಗಿದ್ರು. ಇದರ ಬೆನ್ನಲ್ಲೇ ಇದೀಗ ರಾಜ್ಯಸಭಾ ಸದಸ್ಯೆ ಇನ್ಫೋಸಿಸ್ ಫೌಂಡೇಶನ್ನ ಮುಖ್ಯಸ್ಥೆ ಸುಧಾಮೂರ್ತಿ ಅವರಿಗೂ ಕೂಡ ಸೈಬರ್ ವಂಚಕರು ಕಾಟ ಕೊಟ್ಟಿದ್ರು. ಸೈಬರ್ ವಂಚಕರ ಕಾಟ ಮಿತಿ ಮೀರ್ತಾ ಇದೆ. ದೊಡ್ಡ ರಾಜಕಾರಣಿಗಳು, ಸೆಲೆಬ್ರಿಟಿ, ಪೊಲೀಸ್ ಅಧಿಕಾರಿಗಳ ಕುಟುಂಬದವರನ್ನೇ ಇಲ್ಲಿ ಟಾರ್ಗೆಟ್ ಮಾಡ್ಕೋತಾ ಇದ್ದಾರೆ. ಇವರಿಗೂ ಕೂಡ ಯಾಮಾರಿಸಿ ಹಣವನ್ನ ದೋಚ್ತಾ ಇದ್ದಾರೆ. ಅದರಂತೆ ರಾಜ್ಯಸಭೆ ಸದಸ್ಯೆ ಸುಧಾಮೂರ್ತಿ ಅವರಿಗೂ ಕೂಡ ಸೈಬರ್ ವಂಚನೆಗೆ ಯತ್ನಿಸಿರುವಂತಹ ಪ್ರಕರಣ ಬೆಳಕಿಗೆ ಬಂದಿತ್ತು. ಸೈಬರ್ ವಂಚಕರು ದೂರ ಸಂಪರ್ಕ ಸಚಿವಾಲಯದ ಉದ್ಯೋಗಿ ಅಂತ ಹೇಳಿ ಸುಧಾಮೂರ್ತಿ ಅವರಿಗೆ ಯಾಮಾರಿಸಲು ಪ್ರಯತ್ನ ಮಾಡಿದ್ರು. ಆದ್ರೆ ವಿಫಲರಾಗಿದ್ದಾರೆ. ಕಾರಣ ಇಲ್ಲಿ ದೂರ ಸಂಪರ್ಕ ಸಚಿವಾಲಯದ ಉದ್ಯೋಗಿ ಅಂತ ಹೇಳಿ ಅಪರಿಚಿತ ವ್ಯಕ್ತಿಯೊಬ್ಬ ಸುಧಾಮೂರ್ತಿ ಅವರಿಗೆ ಕಾಲ್ ಮಾಡಿ ನಿಮ್ಮ ಮೊಬೈಲ್ ನಂಬರ್ ಅನ್ನ ಆಧಾರ್ಗೆ ಲಿಂಕ್ ಮಾಡದೆ ನೋಂದಾಯಿಸಲಾಗಿದೆ, ಹಾಗಾಗಿ ವೈಯಕ್ತಿಕ ಮಾಹಿತಿ ನೀಡಿ ಅಂತ ಹೇಳಿ ಮಾಹಿತಿ ಕೇಳಿದ್ದ. ಅಷ್ಟೇ ಅಲ್ಲದೆ ನಿಮ್ಮ ನಂಬರ್ನಿಂದ ಅಶ್ಲೀಲ ವಿಡಿಯೋಸ್ಗಳನ್ನ ಕಳಿಸಲಾಗ್ತಾ ಇದೆ, ಅದನ್ನ ನಾನು ನಿಲ್ಲಿಸ್ತೀನಿ ಅಂತ ಹೇಳಿದ್ದ. ಈ ವೇಳೆ ಅನುಮಾನಗೊಂಡಿರುವಂತಹ ಸುಧಾಮೂರ್ತಿ ಅವರು ಕರೆ ಬಂದಿದ್ದಂತಹ ನಂಬರ್ ಅನ್ನ ಥ್ರೂ ಕಾಲರ್ಗೆ ಹಾಕಿ ಪರಿಶೀಲನೆ ಮಾಡಿದ್ದಾರೆ. ಥ್ರೂ ಕಾಲರ್ ನಲ್ಲಿ ಟೆಲಿಕಾಂ ಡಿಪಾರ್ಟ್ಮೆಂಟ್ ಅಂತ ತೋರಿಸ್ತಾ ಇತ್ತು. ಇದರಿಂದ ಅಲರ್ಟ್ ಆಗಿರುವಂತಹ ಅವರು ಸೈಬರ್ ವಂಚಕರ ಟ್ರ್ಯಾಪ್ಗೆ ಒಳಗಾಗದೆ ಬೆಂಗಳೂರು Cyber Crime ಪೊಲೀಸ್ ಅವರ ವಂಚಕನ ವಿರುದ್ಧ ಠಾಣೆಗೆ ಇದೀಗ ದೂರು ನೀಡಿದ್ದಾರೆ. ಇನ್ನು ಸುಧಾಮೂರ್ತಿ ಅವರು ಯಾವುದೇ ಹಣವನ್ನ ಸೈಬರ್ ವಂಚಕರಿಗೆ ಸದ್ಯ ನೀಡಲಿಲ್ಲ. ತಮಗೆ ವಂಚನೆ ಮಾಡ್ತಿದ್ದಾರೆ ಅಂತ ಅವರಿಗೆ ಗೊತ್ತಾಗಿದೆ. ತಕ್ಷಣವೇ ಎಚ್ಚೆತ್ತುಕೊಂಡು ಪೊಲೀಸರಿಗೆ ದೂರು ನೀಡಿದ್ದಾರೆ. ಇನ್ನು ಸೆಪ್ಟೆಂಬರ್ ಐದರಂದು ಕರೆ ಮಾಡಿದ್ದಂತಹ ವಂಚಕರು ಸೈಬರ್ ವಂಚನೆಗೆ ಯತ್ನಿಸಿದ್ದಾರೆ. ನಿಮ್ಮ ನಂಬರ್ ಆಧಾರ್ಗೆ ಲಿಂಕ್ ಮಾಡಬೇಕು, ಆದ್ರೆ ಇದೇ ರೀತಿಯಾಗಿ ನೋಂದಾಯಿಸಲಾಗಿದೆ ಅಂತ ಹೇಳಿ ಸುಳ್ಳುಗಳನ್ನ ಹೇಳಿ ವೈಯಕ್ತಿಕವಾಗಿ ಮಾಹಿತಿಯನ್ನ ಪಡೆಯಲು ಪ್ರಯತ್ನ ಮಾಡ್ತಾರೆ. ಜೊತೆಗೆ ನಿಮ್ಮ ನಂಬರ್ನಿಂದ ಅಶ್ಲೀಲ ವಿಡಿಯೋಗಳನ್ನ ಕಳಿಸ್ತೀವಿ ಅಂತ ಹೇಳಿ ಧಮಕಿ ಹಾಕ್ತಾರೆ. ಈ ಸಂದರ್ಭದಲ್ಲಿ ಅಲರ್ಟ್ ಆಗ್ತಾರೆ ಅವರು. ಅಲರ್ಟ್ ಆಗಿ ಈ ಒಂದು ಸಂಬಂಧ ಬೆಂಗಳೂರಿನ ಸೈಬರ್ ಕ್ರೈಮ್ಗೆ ದೂರು ಕೂಡ ದಾಖಲು ಮಾಡ್ತಾರೆ. ಇನ್ನು ದೂರ ಸಂಪರ್ಕ ಇಲಾಖೆಯ ಅಧಿಕಾರಿಗಳು, ಇಡಿ, ಸಿಬಿಐ ಸೇರಿದಂತೆ ವಿವಿಧ ಇಲಾಖೆಯ ಹೆಸರು ಹೇಳಿಕೊಂಡು ಸೈಬರ್ ವಂಚಕರು ಜನರ ಹಣಗಳನ್ನ ದೋಚ್ತಾ ಇದ್ದಾರೆ. ಈ ಸೈಬರ್ ಪ್ರಕರಣಗಳು ದಿನೇ ದಿನೇ ಹೆಚ್ಚುತ್ತಾನೆ ಇದೆ. ದೊಡ್ಡ ಅಧಿಕಾರಿಗಳನ್ನು ಸಹ ಈ ಕೀಚಕರು ಬಿಡ್ತಾ ಇಲ್ಲ. ಹೀಗಾಗಿ ಈ ರೀತಿಯಾದಂತಹ ಯಾವುದೇ ದೂರವಾಣಿ ಕರೆ ಬಂದ್ರೆ ಎಚ್ಚರಿಕೆಯಿಂದ ಇರ್ಬೇಕಾಗುತ್ತೆ. ಅವರು ಯಾವುದೇ ಒಂದು ನಿಮ್ಮ ವೈಯಕ್ತಿಕ ವಿವರಗಳನ್ನ ಕೇಳಿದ್ರೆ ಕೊಡ್ಲೇಬೇಡಿ. ಹಾಗೆ ವಂಚಕರು ಹೇಳಿದಂತಹ ಯಾವುದೇ ಲಿಂಕ್ ನ ಕ್ಲಿಕ್ ಮಾಡ್ಲೇಬಾರ್ದು. ಒಂದು ವೇಳೆ ನೀವು ಕೂಡ ವಂಚಕರ ಮೋಹದ ಬಲೆ ಬಿದ್ದು ಹಣವನ್ನ ಕಳೆದುಕೊಂಡ್ರೆ ಕೂಡಲೇ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಬಳಿಕ ಅವರು ನೀಡಿದಂತಹ ಸಲಹೆ ಸೂಚನೆಗಳನ್ನ ಪಾಲಿಸಬೇಕಾಗುತ್ತೆ. ಈ ಬೆಳವಣಿಗೆಗಳನ್ನ ಗಮನದಲ್ಲಿ ಇಟ್ಟುಕೊಂಡಿರುವಂತಹ ಗೃಹ ವ್ಯವಹಾರಗಳ ಸಚಿವಾಲಯ ಇದೀಗ ಮಹತ್ವದ ತೀರ್ಮಾನವನ್ನ ತೆಗೆದುಕೊಂಡಿದೆ. ಹೀಗೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತಹ ಸೈಬರ್ ಬೆದರಿಕೆ ಗಂಭೀರತೆ ಗುರುತಿಸಿರುವ ಗೃಹ ಇಲಾಖೆ ಇದೀಗ ಮಹತ್ವದ ಹೆಜ್ಜೆ ಇಟ್ಟಿದೆ. ತಮ್ಮ ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರ ಅಂದ್ರೆ ಫೋರ್ಟೀನ್ ಸಿ ಮೂಲಕ ದೇಶದ ಮೂಲೆ ಮೂಲೆಯಲ್ಲೂ ಜಾಗೃತಿ ಮೂಡಿಸಲು ಕ್ರಮ ಕೈಗೊಳ್ಳಲಾಗ್ತಾ ಇದೆ. ಸಹಾಯವಾಣಿ ಸಂಖ್ಯೆ ಒನ್ ನೈನ್ ತ್ರೀ ಜೀರೋ ಮೂಲಕ ಅಥವಾ cyber crime dot government dot in website ಮೂಲಕ ದೂರು ಸಲ್ಲಿಸಲು ಸುಲಭವಾದಂತಹ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಎಂಎಚ್ಎ ತಕ್ಷಣವೇ ದೂರುದಾರರು ಮಾಹಿತಿ ನೀಡಿದ್ರೆ ವಂಚಕರ ವಿರುದ್ಧ ಶೀಘ್ರವೇ ಕ್ರಮ ಕೈಗೊಳ್ಳಲಾಗುತ್ತೆ. ಇದರ ಜೊತೆಗೆ ಈ ರೀತಿಯಾದಂತಹ ವ್ಯವಸ್ಥೆವನ್ನ ಮಾಡಲಾಗ್ತಾ ಇದೆ. ಆ ಮೂಲಕ ಸಾರ್ವಜನಿಕರ ಸಮಸ್ಯೆ ತ್ವರಿತವಾಗಿ ಈಗ ಬಗೆಹರಿಸಲು ವ್ಯವಸ್ಥೆ ಮಾಡಲಾಗ್ತಾ ಇದೆ. ಇದರ ಜೊತೆಯಲ್ಲೇ ಅನುಮಾನವಾಗಿ ವೆಬ್ಸೈಟ್, ಸೋಷಿಯಲ್ ಮೀಡಿಯಾ ಲಿಂಕ್ ಅಥವಾ ಫೋನ್ ನಂಬರ್ಗಳು ಕಂಡು ಬಂದ್ರೆ cyber crime dot in dot government dot in ವೆಬ್ಸೈಟ್ನಲ್ಲಿ ಇರುವಂತಹ ಚೆಕ್ ಅಂಡ್ ರಿಪೋರ್ಟ್ ಸಸ್ಪೆಕ್ಟ್ ಟ್ಯಾಬ್ನಲ್ಲಿ ವರದಿ ಮಾಡಲು ಕೂಡ ವ್ಯವಸ್ಥೆಗಳನ್ನ ಮಾಡಲಾಗ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಇದೇ ರೀತಿಯಾದಂತಹ ಅನ್ನೋನ್ ಕಾಲ್ಸ್ ಬರೋದು ಅಥವಾ ಬೇರೆ ರೀತಿಯಾದಂತಹ ಮೆಸೇಜ್ಗಳು ಬರೋದು ಅಥವಾ ಬೇರೆ ರೀತಿಯಾದಂತಹ ಈ ರೀತಿ ಧಮಕಿಗಳನ್ನ ಹಾಕೋದು ಅಥವಾ ಏನಾದ್ರೂ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ಕೊಡಿ ಅಂತ ಕೇಳಿದ್ರೆ ನೀವು ಈ ಕೆಲಸವನ್ನ ಕೂಡಲೇ ಮಾಡ್ಬೇಕಾಗತ್ತೆ.